ಎಷ್ಟು
74. ಸೊ ಇವತ್ತು ಎಷ್ಟೋ ಎಷ್ಟೋ ಹೇಳೋದು, ಎಷ್ಟೋ ವರ್ಷಗಳ ನಂತರ ನಾವು ಮನ್ಸು ಮಾಡಿ ಕಷ್ಟಪಟ್ಟು ಮೋಟಿವೇಟ್ ಮಾಡಿ ಸೆಲ್ಫಾಗಿ ಇವತ್ತು ಬಂದಿದ್ದೀವಿ.
ಒಂದ್ ವರ್ಷ.
ಇದೇ ಥರ 60 ಡೇಸ್ ನಾವು ಚಾಲೆಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗತ್ತೆ ಅಂತ.
ನಾನು ನಿಮ್ ಬ್ಯಾಕ್ ಪೌಚ್ ನೋಡ್ಬಿಟ್ಟು ಯಾವ್ದು ಜೀಸಸ್ ಇಟ್ಕೊಂಡಿದ್ದೀರ ಅಂತ ನೋಡ್ತಾ ಇದ್ದೀನಿ.
ಓ my lord Krishna. ಇವತ್ತಿಂದ ನಾವು ಕರೆಕ್ಟಾಗಿ ವರ್ಕೌಟ್ ಮಾಡ್ತೀವಿ.
ಅಕ್ಕ ಹೆಸಿಟೇಷನ್ ಬಿಟ್ಟಿದ್ದಾರೆ ಗಾಯ್ಸ್.
ನನ್ನ ಜೊತೆ ಸೇರಿ ನೀವು ವರ್ಕೌಟ್ ಮಾಡಿ. ಯಾಕಂದರೆ ಇದು ಹೈ ಟೈಮ್. ಇಲ್ಲಿ ನೋಡಿ, ಪಾರ್ಕಲ್ಲಿ ಎಲ್ಲ ಏಜ್ ಆದವರೇ ಇರೋದು. ಯಾಕೆ ಗೊತ್ತಾ? ಅವ್ರಿಗೆ ಇವಾಗ ಮೈಂಡಿಗೆ ಬಂದಿದೆ, ನಾವಿವಾಗ ಸ್ಟಿಲ್ ಯಂಗ್. ಹಾಗೆ ಏನು ಮಾಡಬೇಕು?
ಸ್ಟಿಲ್ ಹೆಂಗಲ್ಲ, ಅವ್ರು ಅವಾಗಿಂದ ಮಾಡ್ಕೊಂಡೇ ಬಂದಿರೋದು, ನಾವು ಮಾಡಿಲ್ಲ ಅಷ್ಟೇ.
ಹೌದು, ಅದಕ್ಕೆ ಇನ್ಮೇಲೆಯಿಂದ ವರ್ಕೌಟ್ ಮಾಡ್ತೀವಿ, ಮಾಡಬೇಕು. ಓಕೆನಾ ಗೈಸ್?
ತಡ್ರಿ, ಸ್ಟೆಪ್
ಸರಿ, ಅನ್ಕೊಂಡಿದ್ದೀವಿ, ರೆಸ್ಟ್ ಮಾಡ್ತಾ ಇದ್ದೀವಿ. ಇದಾಗಿದ್ಮೇಲೆ ಸ್ವಲ್ಪ ತರಕಾರಿ ಎಲ್ಲ ತಗೊಂಡು ಹೋಗ್ಬೇಕು ಮನೆಗೆ.
ಸೊಪ್ಪು ಗೈಸ್, ಸೊಪ್ಪು.
ಸೊಪ್ಪು, ಸೊಪ್ಪು
ವಿದ್ಯಕ್ಕ ಹೇಳಿದ್ದಾರೆ ಇವತ್ತೆಷ್ಟು ಅಕ್ಟೋಬರ್ 30ನೇ ತಾರೀಕಿಂದ ಸೊಪ್ಪು, ಬರೀ ಸೊಪ್ಪು ತಿನ್ನೋದಂತೆ, ಆಯ್ತಾ? ನೋಡೋಣ ಅದು ಎಷ್ಟ್ ದಿನ ಸೊಪ್ಪು ತಿಂತಾರೆ ಅಂತ.
ಸೊಪ್ಪು, ಶುಗರ್ ಕಟ್ ಮಾಡ್ತಾ ಇದ್ದೀನಿ. ಆಮೇಲೆ
ಮತ್ ಮಲ್ಗಲ್ವಂತೆ ಇವತ್ತಿಂದ, ಮಲ್ಗಲ್ಲ ನಾವು, ಎದ್ದೇಳ್ಬೇಕು.
ಹೌದು, ಯಾವುದೇ ಕಾರಣಕ್ಕೂ ಮಲಗಿ ರೀಲ್ಸ್ ನೋಡೋದು ಅದೆಲ್ಲ ಇಲ್ಲ. ರೀಲ್ಸ್ ಗಿಲ್ಸ್ ನೋಡಲ್ಲ ಇನ್ನು. ನೋಡಿ, ಈ ಪಾರ್ಕಲ್ಲಿ ಇವ್ರುಗಳೇ ನಮಗೆ ಮೋಟಿವೇಟ್ ಎಲ್ಲ ನೋಡಿ. ಅಯ್ಯಯ್ಯೋ, ಮೋಟಿವೇಟ್ ಅಂತಲ್ಲಿ ಅಂಕಲ್ನ ತೋರಿಸ್ತಿದ್ದೆ, ಅಂಕಲ್ ಮೊಬೈಲ್ ಯೂಸ್ ಮಾಡ್ಕೊಂಡು ಕೂತಿದ್ದಾರೆ. ಸೊ ಬೇಡ ಗೈಸ್, ಮೋಟಿವೇಟ್ ತಗೊಂಬೇಡಿ, ನಾವೇ ನಿಮಗೆ ಮೋಟಿವೇಟ್. ಓಕೆ.
ಸೊ ಗೈಸ್, ಇಷ್ಟೊತ್ತು ತಮಾಷೆಗಾಯಿತು. ಇವಾಗ ಸೀರಿಯಸ್ ಆಗಿ ಒಂದು ಡಯಟ್ ಫುಡ್ ನಾನು ಹೇಳ್ತೀನಿ. ಇದೇನೆಂದರೆ cucumber, egg, lemon, salt, chilli powder. ಇದನ್ನ ಹಾಕಿ ನೀವು ಮಾರ್ನಿಂಗ್ ಟೈಮಲ್ಲಿ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಿ ಡೈಲಿ ನೀವು ಇದನ್ನ ತಿನ್ಕೊಂಬರ್ತಾಯಿದ್ರೆ ನಿಮ್ಮ ಬಾಡಿಲಿರೋ ಕೊಲೆಸ್ಟ್ರಾಲ್ ಕರಗ್ತಾ ಹೋಗುತ್ತೆ. ಪ್ಲಸ್ ಬೆಸ್ಟ್ ಪ್ರೋಟೀನ್, ಅದು ಅಲ್ಲದೆ ಬಾಡಿ ಡಿಹೈಡ್ರೇಟ್ ಆಗಲ್ಲ. ಸೊ ಇದರಿಂದ ನಮ್ಮ ಫ್ಯಾಟ್ ಬರ್ನ್ ಆಗುತ್ತೆ, ಪ್ಲಸ್ ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ಎಲ್ಲ ಥರ ತುಂಬ ಯೂಸಸ್ ಇದೆ. ಇದು ಆ್ಯಕ್ಚುಲಿ ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಮತ್ತು ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.
1 hour later.
ವರ್ಷ ಒಂದು ವಿಡಿಯೋ ಕಳ್ಸಿದೀನಿ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡು.
ವಿದ್ಯಕ್ಕ ಹೇಳಿದ್ದಾರೆ ಇವತ್ತೆಷ್ಟು ಅಕ್ಟೋಬರ್ 30ನೇ ತಾರೀಕಿಂದ ಸೊಪ್ಪು, ಬರೀ ಸೊಪ್ಪು ತಿನ್ನೋದಂತೆ, ಆಯ್ತಾ? ನೋಡೋಣ ಅದು ಎಷ್ಟು ದಿನ ಸೊಪ್ಪು ತಿಂತಾರೆ. ಸೊಪ್ಪು, ಶುಗರ್ ಕಟ್ ಮಾಡ್ತಾ ಇದ್ದೀನಿ. ಆಮೇಲೆ.
ಮತ್ ಮಲ್ಗಲ್ವಂತೆ ಇವತ್ತಿಂದ, ಮಲ್ಗಲ್ಲ ನಾವು, ಎದ್ದು.